ನಮಸ್ಕಾರ ಸ್ನೇಹಿತರೆ, Nisarga dairy farm YouTube channel ಸ್ವಾಗತ. ಬಹಳ ಜನ ಇವತ್ತು ಹಸುಗಳು ಕೊಟ್ಟಿದ್ದೀನಿ, ಇನ್ನಷ್ಟು ಹಸುಗಳು ಕೇಳ್ತಾರೆ, ಮತ್ತು ನಿಮ್ಮಲ್ಲಿ ಅವೈಲೇಬಲ್ ಇರೋ ಹಸುಗಳು ತೋರಿಸಿ ಸರ್ ಅಂತ ಹೇಳಿದ್ದಾರೆ. ನೋಡಿ, ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಕ್ವಾಲಿಟಿ ಹಸು ಒಂದೊಂದೇ ಕ್ವಾಲಿಟಿ ಹಸು ತೋರಿಸ್ತಾ ಹೋಗ್ತೀನಿ ನೋಡಿ. ಬೇಗ ಬುಕ್ ಮಾಡ್ಕೊಳ್ಳಿ. ನೋಡಿ, ಒಂದು ಬಂತು, ಒಂದು 30 ಲೀಟ್ರ್ ಮೇಲೆ ಬರುತ್ತೆ ಹಾಲು. ನೋಡಿ, 35 ಅಂತ ಹೇಳಿದ್ದಾರೆ, 30 ಲೀಟ್ರ್ ಲೆಕ್ಕನ ಇಟ್ಕೊಳ್ಳಿ. ಇನ್ನು 20 ದಿನ, 15-20 ದಿನ ಟೈಮ್ ಇದೆ. ಭಾಳ ಚೆನ್ನಾಗಿದೆ ಹಸು, ಬ್ರೀಡ್ ಇದೆ, ಕ್ವಾಲಿಟಿ ಇದೆ. ಈ ರೀತಿ ಹಸು ನಿಮ್ಮ ಡೈರಿ ಫಾರ್ಮ್ ಯಾವತ್ತೂ ಲಾಸ್ ಮಾಡಲ್ಲ ಸ್ನೇಹಿತರೆ. ನೋಡಿ, ಇಷ್ಟ ಆದರೆ ಲೈಕ್ ಮಾಡ್ತಾ ಬನ್ನಿ, ಯಾರಿಗೆ ಬೇಕೋ ಅದು ಕಳಿಸ್ಕೊಡ್ತೀನಿ. ಇನ್ನು 15 ದಿನ ಟೈಮ್ ಇದೆ. ನೋಡಿ, ಬಾಟಮ್ ಹೇಗಿರ್ತಿದೆ ನೋಡಿ, ಕಾಣ್ತಾ ಇದೆ. ಈ ಹಸು ತೊಗೊಂಡ್ರೆ ಯಾವುದೇ ಕಾರಣಕ್ಕೂ ಡೈರಿ ಫಾರ್ಮಿಂಗಲ್ಲಿ ಲಾಸ್ ಅನ್ನೋದಿರಲ್ಲ ಸ್ನೇಹಿತರೆ. ನೋಡಿ, ಕಾಣ್ತಾ ಇದೆ ನಿಮಗೆ, ಕಲ್ಲಲ್ಲಿ ಕಂಪ್ಲೀಟ್ ಆಗಿದೆ. ಬ್ರೀಡ್ ಮಾತ್ರ ಸೂಪರ್. ಇದು 2,25,000 ಒಂದು ಹಸು ಕೊಟ್ಟಿದ್ದೆ ನೋಡಿ, ಸೇಮ್ ಇದೇ ಥರ ಇದೆ ನೋಡಿ. ಇದು ಕೊಟ್ಟಿದ್ದೀನಿ, 2.35 ಕೊಟ್ಟಿದ್ದೀನಿ. ಇದು ಲೋಡ್ ಮಾಡ್ಕೊಂಡು ಹೋಗ್ತಾ. ಹಲೋ ನಾಗರಾಜ್ ಅವರೇ, ನೋಡಿ ಈಗ ಲೋಡಿಗೆ ರೆಡಿ ಆಗಿದೆ. ಈಗ ಲೋಡ್ ಮಾಡಿ ಕಳಿಸ್ತೀನಿ, ಮೈಸೂರಿಗೆ ಹೋಗ್ತಾ ಇದೆ ಹಸು. ಇದು ಕಾಣ್ತಾ ಇರ್ಬೇಕು ನಿಮಗೆ. ಮತ್ತು ಇದೊಂದಿದೆ ನೋಡಿ ಸ್ನೇಹಿತರೆ, ಇದು ಒಂದು ತಿಂಗಳು ಟೈಮ್ ಇದೆ ಇನ್ನು. ಇದು 35 ಲೀಟ್ರು, ಇನ್ನೂ ಒಂದು ತಿಂಗಳು ಟೈಮ್ ಇದೆ. ಭಾಳ ಚೆನ್ನಾಗಿದೆ ಹಸು. ನೋಡಿ, ಬಿಟ್ಟು ಹೋಗ್ತೀನಿ. ಬಿಡು, ಇದು ಬಿಡುವ, ಎಲ್ಲೋಗ್ತೀರಾ? ಇದು ಬಿಡು, ಇದು ಎರಡು ಬಿಡು. ನೋಡ್ತಾ ಇರಿ, ಎರಡು ಹಸು ಅವೈಲೇಬಲ್ ಇದೆ. ನೋಡಿ ಹಸು ಯಾವ ರೀತಿ ಇದೆ ನೋಡಿ. ಬೇಗ ಬುಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕ್ವಾಲಿಟಿ ಇದೆ, ದುಡ್ಡು ಕೊಟ್ಟರು ಕ್ವಾಲಿಟಿ ಸಿಗಲ್ಲ ಅಂತಾರೆ. ನೋಡಿ ಕ್ವಾಲಿಟಿ ಯಾವ ರೀತಿ ಇದೆ ನೋಡಿ, ಬೇಗ ಬುಕ್ ಮಾಡ್ಕೊಳ್ಳಿ. ಭಾಳ ಚೆನ್ನಾಗಿದೆ ಹಸು. 35 ಲೀಟ್ರು, 30 ಲೀಟ್ರ್ ಬಂದರೂ ಏನು ಸಮಸ್ಯೆ ಇಲ್ಲ, 35 ಬರುತ್ತೆ ಅಂತ ಹೇಳಿದ್ದಾರೆ. ಭಾಳ ಚೆನ್ನಾಗಿದೆ ಹಸು, ಹೆಲ್ದಿಯಾಗಿದೆ, ಕ್ವಾಲಿಟಿ ಇದೆ ಹಸು. ಗಂಗಾಧರೇ ಪ್ರಿಯಾಂಕ್ ಅವ್ರು ನಮಸ್ಕಾರ. ಇದು ನೋಡಿ, ಇನ್ನೂ ಒಂದು ತಿಂಗಳು ಟೈಮ್ ಇದೆ, 1.5 ಲಕ್ಷ. ಬ್ರೀಡ್ ಮಾತ್ರ ಸೂಪರ್ ಆಗಿದೆ. ABS semen, world wide 1372 semen ಹಾಕಿದ್ದಾರೆ ಇದಕ್ಕೆ. ನೋಡಿ ಯಾವ ರೀತಿ ಇದೆ ಹಸು. ಬಿಡು, ಬೇಗ ಬುಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಒಳ್ಳೆ ಒಳ್ಳೆ ಹಸುಗಳು ಇಲ್ಲಿ ನಮ್ಮಲ್ಲಿ 4-3 ಮಾತ್ರ ಅವೈಲೇಬಲ್ ಇರೋದೀಗ. ಇದು ಮೈಸೂರಿಗೆ ಸೇಲ್ ಆಗಿದೆ, ಇದು ಹಸು ಮೈಸೂರಿಗೆ ಆಗಿದೆ. ಇದು 3 ಮಾತ್ರ ಅವೈಲೇಬಲ್ ಇರೋದೀಗ ನೋಡಿ. ಬಿಡಿಲಿ ನೋಡಿ, ಯಾವ್ದು ಬೇಕು ಅಂತ ಸ್ಕ್ರೀನ್ಶಾಟ್ ಮಾಡಿ ಕಳಿಸ್ರಿ. ಈಗ ನಮಗೆ ಮೊನ್ನೆ ಚಿತ್ರದುರ್ಗ ಕೇಳಿ ಕಳಿಸಿದ್ವಿ, ಅವರು ಕೇಳಿದ್ದಾರೆ ಮತ್ತು ಹಸು ಅವರಿಗೆ ಆದರೆ ಆಗ ಹೇಳಬರಲ್ಲ, ಅವರಿಗೆ ಕಳಿಸ್ಬೋದು. ಇದು ಮೈಸೂರಿಗೆ ಹೋಗ್ತಾ ಇದೆ. ನೋಡಿ ಯಾವ ರೀತಿ ಇದೆ. ಬ್ರೀಡ್ ಬಗ್ಗೆ ನೋಡಿ ಸ್ನೇಹಿತರೆ, ಕಾಮೆಂಟ್ ಮಾಡಿ, ಬ್ರೀಡ್ ಬಗ್ಗೆ ತಿಳಿಸ್ರಿ. ಇಷ್ಟ ಆದರೆ ಲೈಕ್ ಮಾಡ್ತಾ ಬನ್ನಿ. ಮಣಿಯಂ ಹೇಗಿದ್ದೀರಾ? ಮಾರ್ಕೊಂಡುವರೆ ಜರ್ಸಿ ಹಸು ಹತ್ರ ಲೀಟ್ರ್ ಜರ್ಸಿ. ಹಾಂ ನೋಡಿ ಹಸು. ಏಯ್ ನೋಡಿ, ಇದೆ ನಿಸರ್ಗ ಡೈರಿ ಫಾರ್ಮಲ್ಲಿ ಸಿಗುವಂಥ ಹಸು ಯಾವ ರೀತಿ. Nicely good cow brother, definitely. ನೋಡಿ ಯಾವ ರೀತಿ ಇದೆ. ಪಂಜಾಬಿನ ಹಸುಗಳು ನಮ್ಮ ವೆದರಿಗೆ ಶೂಟ್ ಆಗತ್ತೆ ನೋಡಿರಿ. ಈ ಕ್ವಶನ್ ಈ ರೀತಿ ಇದ್ದರೆ ನಿಮಗೆ ಹಸು ಅಡ್ಜಸ್ಟ್ ಆಗಿದೆಯಲ್ಲ ಅಂತ ನಿಮಗೆ ಈಗಲೇ ಗೊತ್ತಾಗ್ಬಿಡುತ್ತೆ. ನೋಡಿ ಯಾವ ರೀತಿ ಇದೆ ಬ್ರೀಡ್ ನೋಡಿ, ಬ್ರೀಡ್ ಬಗ್ಗೆ ತಿಳಿಸಿ ಸ್ನೇಹಿತರೆ.
ಬ್ರೀಡ್ ಬಗ್ಗೆ ತಿಳಿಸ್ರಿ. ನೋಡ್ರಿ, 1,70,000 ಹಸು ಇದು. ಮನೆಗೆ ಹಾಲಿಗೆ ಅಂದರೆ ಈ ರೀತಿ ಹಸುಗಳು ಕಟ್ಟಿ ಭಾಳ ಚೆನ್ನಾಗಿದೆ. ಇದು 1.50 ನೋಡಿ. ಮತ್ತು ಇಲ್ಲ, ಏಯ್ ಅದು ಹಸು ಕರು ಈ ಕಡೆ ಹೊಡೆಯೋದು. ಕರು ಹಾಲು ಕೊಡ್ತೀವಿ, ಗಬ್ಬದದು. ಈ ಕಡೆ ಬಿಡಿ, ಈ ಕಡೆ ತೊಗೊಳ್ಳಿ. ಗಬ್ಬದ ಹಸು ಹಾಲು ಕೊಡ್ತೀವಿ. ನೀರು ಕೊಟ್ಟ ಇದಕ್ಕೆ ನೋಡಿ, ಇದು ಇದೆ, ಇಲ್ಲೊಂದಿದೆ. ಇದು ಹೆಚ್ಚು ಕಡಿಮೆ 25 ದಿನ ಒಂದು ತಿಂಗಳು ತಿಂಡು ತಗೊಳ್ತೀವಿ. ಇದು 35+ ಇದು 1,35,000, 1,35,000. ನೋಡಿ, ಬ್ರೀಡ್ ಚೆನ್ನಾಗಿದೆ. ನೋಡಿ ಹಸುಗಳು ಯಾವ ರೀತಿ ಇದ್ದಾವೆ ನೋಡಿ. ಈ ಕಡೆ ಇದ್ರಲ್ಲಿ ಮಾರು ಈಗ ನೋಡಿ ಹಸುಗಳು. ಸುಫಿಯಾ ಜಮಾಲ್ ಅವರೇ ಟೀಕು ನೋಡಿ ಹೆಂಗೆ ಮೇಯ್ತಾ ಇದೆ ಕೆಳಗಡೆ ಕಾಣ್ತಾ ಇರ್ಬೇಕು ನಿಮಗೆ. ಈ ರೀತಿ ಹಸು ಆಯ್ಕೆ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಲಕ್ಷ್ಮಿ ಇದು ನಾನು ಹೇಳ್ತೀನಿ, ಇದು ಯಾರ ಮನೆಗೆ ಹೋಗುತ್ತೆ ಹಾಲೇ ಹಾಲು ಮಾಡಿಬಿಡುತ್ತೆ ನೋಡಿ. ಇನ್ನೂ ಇದಕ್ಕೇನು ಸ್ನಾನ ಮಾಡಿಸಿಲ್ಲ, ಹೆಲ್ತು ಅಲ್ಲಿಂದ ಬಂದಿದೆ, ನಿನ್ನೆ ಬಂದಿದೆ. ನೋಡಿ ಎಷ್ಟು ಹೆಲ್ದಿಯಾಗಿದೆ ಹಸು. ಆರಾಮಾಗಿ ನೋಡಿ ಫಾರ್ಮಲ್ಲಿ ಒಳ್ಳೆ ಮೇಯ್ತಾ ಇದೆ. ಕ್ವಾಲಿಟಿ ಹಸುಗಳಿಗೆ ನಮ್ಮಲ್ಲಿ ಕೊರತೆ ಇಲ್ಲ ಸ್ನೇಹಿತರೆ. ಸರ್ ನಮಗೆ 5 ಹಸು ಬೇಕು, ನಾವು ಕೆಲಸ ಮಾಡ್ತಿದ್ದೀರಾ, ಒಳ್ಳೆ ಗದ್ದಿ, ಒಳ್ಳೆ ಕೆಲಸ ಡೆಫಿನೆಟ್ಲಿ ಮಾಡೋಣ. ನಿಮ್ಮಂಥ ಸಹಕಾರ ಇದ್ದರೆ ಮಾಡೋಣ, ಒಳ್ಳೆ ಒಳ್ಳೆ ಹಸುಗಳು ಕೊಡೋಣ. ನೋಡಿ ಯಾವ್ದು ಬೇಕು ಅಂತ ನೋಡಿ, ನೋಡ್ತಾ ಇರಿ. ನೋಡಿ ನಮ್ಮಲ್ಲಿ ನಿನ್ನೆ ಹಸುಗಳು ಬಂದಿದ್ದು ನೋಡಿ. ಒಣೆ ಹುಲ್ಲು ತಿಂತಾ ಇದೆ, ಒಣೆ ಹುಲ್ಲು ತಿಂತಾ ಇದೆ, ಅಲ್ಲಿ ಹಸಿ ಹುಲ್ಲು ತಿಂತಾ ಇದೆ. ಕ್ವಾಲಿಟಿ ಆಗಿದ್ದೆ, ಹೆಲ್ದಿ ಆಗಿದ್ದೆ ಹಸುಗಳು ಏನು ಬೇಕಾ ತಿನ್ನೋದು ನೋಡಿ ಸ್ನೇಹಿತರೆ. ನೋಡಿ ಹೇಗಿದೆ, ಬೇಗ ಬುಕ್ ಮಾಡ್ಕೊಳ್ಳಿ. ಭಾಳ ಜನರಿಗೆ ಅಪರೂಪ ಸಿಗು ಈ ಹಸುಗಳು. ನೋಡಿ ಬ್ರೀಡ್ ಯಾವ ರೀತಿ ಇದೆ. 1,70,000 ಇದು, 35+. ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ ನೋಡಿ. ನೋಡಿ ಯಾವ ರೀತಿ ಇದೆ ಇದು. ಇದು ಇವತ್ತೇ ಯಾರಿಗೆ ಹೋಗುತ್ತೆ ಗೊತ್ತಿಲ್ಲ ನೋಡಿ, ಯಾರಿಗೆ ಬೇಕು. ಮತ್ತು ಪಂಜಾಬಿಗೆ ಬರ್ತೀನಿ ಅಂತ ಭಾಳ ಜನ ಆಧಾರ್ ಕಾರ್ಡ್ ಹಾಕಿದ್ದಾರೆ. ಇನ್ನೂ ಯಾರು ಬರೋದಿದ್ದರೆ ಈ ಸಲ ಬನ್ನಿ, ಒಳ್ಳೆ ಹಸುಗಳನ್ನ ಆಯ್ಕೆ ಮಾಡ್ಕೊಂಬರೋಣ. ಒಳ್ಳೆ ಒಳ್ಳೆ ತಳಿಗಳು ಕೊಡ್ತೀನಿ, ಒಳ್ಳೆ ಒಳ್ಳೆ ಹಸುಗಳು ಕೊಡ್ತೀನಿ. ನೋಡಿ ಒಣೆ ಹುಲ್ಲು ತಿಂತಾರೆ ಹಸು, ಒಣೆ ಹುಲ್ಲು ತಿನ್ನತ್ತೆ ಆರಾಮಾಗಿ ಎಲ್ಲ ಥರದ. ಏಯ್ ನೋಡ್ತಾರೆ ಸ್ನೇಹಿತರೆ, ನಿಮಗೆ ಬ್ರೀಡ್ ಬಗ್ಗೆ ಏನಾದರೂ ಅನುಮಾನ ಇದ್ದರೆ ತಿಳಿಸಿ. ಹಸು ನೋಡಿ ಮತ್ತೆ ನಮ್ಮ ವೆದರಿಗೆ ಅಡ್ಜಸ್ಟ್ ಆಗತ್ತಾ ಅಂತಾರೆ. ಇದು ಕಾಮೆಂಟಲ್ಲಿ ಸ್ನೇಹಿತರೆ, ನಮ್ಮ ವೆದರಿಗೆ ಅಡ್ಜಸ್ಟ್ ಆಗಿದೆ ಇದು. ಒಣೆ ಹುಲ್ಲು ನೋಡಿ ಹೆಂಗೆ ತಿಂತಾ ಇದೆ, ಅಲ್ಲಿಂದ ನೋಡಿ ಇಲ್ಲಿಂದ ನೋಡಿ, ನೋಡಿ ಯಾವ ರೀತಿ ತಿಂತಾ ಇದೆ. ಒಣೆ ಹುಲ್ಲು ಬಾಚ್ಕೊಂಡು ತಿಂತಾ ಇದೆ.
90,000 ನೆಕ್ಸ್ಟ್ ಕೊಡ್ತೀನಿ. ಹಸುಗಳು ಬರ್ತವೆ ನೆಕ್ಸ್ಟ್ 90,000ಕ್ಕೂ ಬರ್ತವೆ. ಇಲ್ಲಿರೋದು ನೋಡಿ, ಇದು 1,50,000, ಅದು 1,70,000, ಅದು 1,35,000. ಅದು ಅಷ್ಟೇ ಹಾಲು ಕೊಡುತ್ತೆ, ಅದು ಬ್ರೀಡಲ್ಲಿಲ್ಲ, ಕ್ರಾಸಲ್ಲಿ ಬರುತ್ತೆ. ನೋಡಿ ಬರ್ತಾಯಿದೆ ಯಾವ ರೀತಿ ಇದೆ ನೋಡಿ ಹಸು ಇದು. ಬೇಗ ಇದು ಯಾರಿಗೆ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ. ಶಿವಶಂಕರ್ ರೆಡ್ಡಿ ಅವ್ರಿಗೆ ಕಳ್ಸೋಣ ಅಂತ ನೋಡೋದಾನೆ, ಅವರಿಗೆ ಒಳ್ಳೆ ಒಳ್ಳೆ ಹಸು ಬೇಕಾಗತ್ತೆ, ಅವರಿಗೆ ಕಳಿಸ್ಕೊಡ್ತೀನಿ. ಅದಕ್ಕೆ ನೋಡಿ ಒಳ್ಳೆ ಕೊಡಿ ಸರ್, ತನ್ನಿ ಸರ್ ಬ್ರೀಡ್ ಪ್ಲೀಸ್. ಡೆಫಿನೆಟ್ಲಿ ಕೊಡ್ತೀನಿ, ಒಳ್ಳೆ ಒಳ್ಳೆ ಬ್ರೀಡ್ ಕೊಡೋಣ, ಎಷ್ಟಾಗತ್ತಷ್ಟು ಪ್ರಯತ್ನ ಮಾಡಿಕೊಡ್ತೀನಿ. ಇವತ್ತು ನನ್ನ ಕೈಯಲ್ಲಾದಷ್ಟು ಯಾರಿಗೆ ಇರ್ತಾರೆ, ಭಾಳಷ್ಟು ಜನ ಇದ್ದಾರೆ, ಅವ್ರಿಗೆ ಕೊಡಬೇಕಷ್ಟು ಪ್ರಯತ್ನ ಪಟ್ಟು ಕೊಡ್ತೀನಿ. ನೋಡಿ ಬ್ರೀಡ್ ಬಗ್ಗೆ ಏನು ಹೇಳ್ತೀರಾ? ನನಗೆ ಹಸು ನೋಡಿದವರು ಹೊಸದಾಗಿ ಸ್ಕ್ರೀನ್ಶಾಟ್ ಮಾಡಿ ಕಳಿಸಿರಿ ಬೇಕಾದರೂ. ನೋಡಿ ತೊಟ್ಟು ನೋಡಿ ಯಾವ ರೀತಿ ಇದೆ, ಬ್ರೀಡ್ ನೋಡಿ, ಫೇಸ್ ಕ್ವಾಲಿಟಿ ನೋಡಿ ಹಸುದು ಯಾವ ರೀತಿ ಇದೆ ನೋಡಿ, ಸೂಪರಾಗಿದೆ ಹಸು. ಆಯ್ಕೆ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಯಾವ ರೀತಿ ಇದೆ, ಒಳ್ಳೆ ಹಸು ಆಯ್ಕೆ ಮಾಡ್ಕೊಂಡಾಗ ಡೈರಿ ಫಾರ್ಮ್ ಸಕ್ಸಸ್ ಆಗಿ ನಡೆಯುತ್ತೆ. ನೋಡಿ ಇದಾಗಿದೆ, ಮೈಸೂರಿಗೆ ಹೋಗ್ತಾ ಇದೆ ಇದು. ನೋಡಿ ಇದು ಮಿಲ್ಕಿಂಗ್ ವ್ಯಾನ್ ನೋಡಿ, ಮಟನ್ ನೋಡಿ, 2,35,000ಕ್ಕಾಗಿರೋ ಹಸು ಇದು. ನೋಡಿ ಯಾವ ರೀತಿ ಇದೆ ಪೆನಿ ಮೇಕರು ನೋಡಿ. ಇಲ್ಲಿ ಮೇಯೋದ್ರಲ್ಲಿ ತಿನ್ನೋದ್ರಲ್ಲಿ ಯಾವುದ್ರಲ್ಲೂ ಸಮಸ್ಯೆ ಇಲ್ಲ. ಒಳ್ಳೆ ವಾತಾವರಣಕ್ಕೂ ಹೊಂದ್ಕೊಂಡಿದೆ. ನಮ್ಮ ಕರ್ನಾಟಕದ ವಾತಾವರಣ ಪಂಜಾಬ್ ವಾತಾವರಣ ಭಾಳ ಒಳ್ಳೆಯದು. ನೋಡಿ ಫೋನ್ ತೊಗೊಂಬ ನೋಡಿ, ಯಾರಿಗೆ ಬೇಕು ಹೊಸದಾಗಿ ಬೇಕಾದವರು ನಂಬರಿಗೆ ಕಾಲ್ ಮಾಡಿ ಸ್ಕ್ರೀನ್ಶಾಟ್ ಹಾಕಿ ಹಸುಗಳು ಕೊಡುವಂಥ ಕೆಲಸ ಮಾಡ್ತೀನಿ. ನೋಡ್ತಾ ಹೋಗಿ ಸ್ನೇಹಿತರೆ ಹಸುಗಳು ಯಾವ ರೀತಿ ಇದೆ ಅಂತ. ನಮಗೆ ಅಷ್ಟು ಅಮೌಂಟ್ ಇಲ್ಲ ಕಂಡು 90,000 ಡೆಫಿನೆಟ್ಲಿ ಕೊಡ್ತೀನಿ. ಈ ಸಲ 90,000ದ್ದು 80,000ದ್ದು ಎಲ್ಲ ತೊಗೊಂಬರ್ತೀನಿ ಈ ಸಲ ಕೊಡೋಣ. ಈ ಸಲ ಎಲ್ಲ ಭಾಳ ಜನ ಹೇಳಿದ್ದೀರಿ, ಎಲ್ಲರಿಗೂ ಅವರ ನಿರೀಕ್ಷೆ ತಕ್ಕಂಗೆ ಹಸುಗಳು ಕೊಡ್ತೀನಿ ಈ ಸಲ. ಹೋದ ಸಲ ಎಲ್ಲ 40+ ಕೊಟ್ಟಿದ್ದೆ, 65,000 ರೂಪಾಯಿದು ಹಸು ಕೊಟ್ಟಿದ್ದೆ, ನೀವು ನೋಡಿರಬೇಕು. ಕೊಡ್ತೀನಿ ಪ್ರಯತ್ನ ಪಟ್ಟಷ್ಟು, ಎಲ್ಲೆಲ್ಲಿ ಬ್ರೀಡ್ ಸಿಗುತ್ತೆ ವ್ಯವಸ್ಥೆ ಮಾಡಿಕೊಡ್ತೀನಿ. ನೋಡಿ ಹಸು ಯಾವ ರೀತಿ ಇದೆ ಕಾಮೆಂಟ್ ಮಾಡಿ ಸ್ನೇಹಿತರೆ, ಇಷ್ಟ ಆಗ್ತದೆ ಕಾಮೆಂಟ್ ಮಾಡಿ. ಹಸು ಕ್ವಾಲಿಟಿ ಯಾವ ರೀತಿ ಇದೆ ನೋಡಿ ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಹಸುಗಳಲ್ಲಿ ಕ್ವಾಲಿಟಿಲಿ ಏನು ಸಮಸ್ಯೆ ಇಲ್ಲ, ಹಸುಗಳನ್ನು ತೊಗೊಂಡೋಗಿ ಹಾಲು ತೆಗಿಬೇಕಷ್ಟೇ, ಏನು ಟೈಮ್ ಇದೆ. ನೋಡಿ ಹಸು ಯಾವ ರೀತಿ ಇದೆ ಅಂತ ನೋಡಿ. ಹೊಸದಾಗಿ ಯಾರು ಬಂದರೆ ದಯವಿಟ್ಟು ಹೇಳ್ತೀನಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದಾಗ ನೀವು ಒಂದು ಹೆಲ್ಪ್. ಇವತ್ತು ಡೈರಿ ಫಾರ್ಮಿಂಗಲ್ಲಿ ಎಲ್ಲ ಮಾಹಿತಿ ಪೂರ್ಣ ಪ್ರಮಾಣದ ಹೇಳಿದ್ದೀನಿ. ಮತ್ತು ಫೀಡ್ ನೋಡಿ ಸ್ನೇಹಿತರೆ, ಫೀಡು ನಾಳೆಯಿಂದ ನಾನು ಫೀಡ್ ಮತ್ತೆ ಡಿಸ್ಪ್ಯಾಚ್ ಆಗ್ತಾಯಿದೆ. ನನಗೆ ಫೀಡು ಕೊಡೋಕ್ಕಾಗ್ತಾಯಿಲ್ಲ ಸ್ನೇಹಿತರೆ, ಕ್ವಾಲಿಟಿ ಫೀಡ್ ಇರೋದ್ರಿಂದ ಬಹಳ ಜನ ಡಿಮ್ಯಾಂಡ್ ಮಾಡ್ತಿದ್ದಾರೆ, ನನ್ನಲ್ಲೂ ಕೊಡೋಕ್ಕಾಗ್ತಾಯಿಲ್ಲ. ನೋಡಿ ನಾನು ಕೊಟ್ಟಿರೋ ಫೀಡಿಗೆ ಹಾಲು ಹೆಂಗೆ ಬಂದಿತ್ತೆ ಅಂತ ಕಣ್ಮುಂದೆ ನೋಡಿದ್ದೀರಾ ನೀವು.
8 ಲೀಟ್ರ್ ಕೊಡೋ ಹಸುನು 8-9 ಲೀಟ್ರ್, 9-10 ಲೀಟ್ರ್ ಬರುತ್ತೆ. ಸೊ ಫೀಡು ಕ್ವಾಲಿಟಿ ಅಂತ ಫೀಡ್ ಕೊಡ್ತೀವಿ. ಒಳ್ಳೆ ಸೈಲೇಜು ನೋಡಿ, ಈ ರೀತಿ ಸೈಲೇಜ್ ಬರುತ್ತೆ ನಮ್ಮಲ್ಲಿ. ಯಾಕಂದರೆ ಇದರಲ್ಲಿ ಟೋಟಲ್ ನಿಮಗೆ ಈಗ ಭಾಳಷ್ಟು ಜನ ಸೈಲೇಜು ತೆನೆ ಗಿನೆ ಎಲ್ಲ ತೆಗೆದು ಕೊಡ್ತಾರೆ ನೋಡಿ, ಈ ರೀತಿ ಬರುತ್ತೆ ನಮ್ಮ ಸೈಲೇಜು. ಇದು ನಿಮ್ಮ ಜಾಗಕ್ಕೆ ನೇರವಾಗಿ ಕಳಿಸ್ಕೊಡ್ತೀವಿ. 7 ರೂಪಾಯಿ ಲೆಕ್ಕ ಇದು, 7 ರೂಪಾಯಿ ಕಳಿಸ್ಕೊಡ್ತೀವಿ ನಿಮಗೆ. ನೋಡಿ ನಿಮ್ಮ ಜಾಗ ಎಲ್ಲಿದೆ ಅಲ್ಲಿಗೆ 7 ರೂಪಾಯಿ ಕೊಟ್ಟು ಕಳಿಸ್ತೀವಿ. ಭಾಳ ಚೆನ್ನಾಗಿದೆ. ಫೀಡ್ ಇದೆ, ಮೇವಿದೆ, ಹಸುಗಳಿದ್ದಾವೆ. ಡೈರಿ ಫಾರ್ಮಿಗೆ ಏನೇನು ಬೇಕು ಎಲ್ಲ ಥರದ ವ್ಯವಸ್ಥೆನ ಮಾಡಿ ನಿಮ್ಮ ಒಂದು ಡೈರಿ ಫಾರ್ಮ್ ಸಕ್ಸಸ್ ಆಗೋದಕ್ಕೆ ಏನಿದೆ ನಮ್ಮಿಂದ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ನಿಮ್ಮ ಒಂದು ಸಹಕಾರ, ನಿಮ್ಮ ಪ್ರೀತಿ ಇದೇ ರೀತಿ ಇರಲಿ. ಡೈರಿ ಫಾರ್ಮ್ ಸಕ್ಸಸ್ ಮಾಡೋ ಕಡೆ ಹೈನುಗಾರಿಕೆನ ಹೇಳ್ತೀನಿ, one of the best business in the world. ಒಳ್ಳೆ ಸರಿಯಾಗಿ ಮಾಡಿದಾಗ ಮಾತ್ರ ಹೈನುಗಾರಿಕೆ ಸಕ್ಸಸ್ಸು. ಮಾಹಿತಿ ಇಲ್ದಂಗೆ ಮಾಡಿದಾಗ ಹೈನುಗಾರಿಕೆ ಅಲ್ಲ ಯಾವುದೇ ಕಾರಣ. ಆನ್ಸರ್ ಮೀ ಸತೀಶ್ ಕಮ್ಮಿ ಹೇಳ್ರಿ, ನಿಮ್ಗೇನು ಕ್ವಶನ್ನು ಅಣ್ಣ? ಹಾಯ್ ಬೇಕು 80,000 ನನಗೆ. ನಾನು ಈ ಸಲ ಹೇಳಿದೆ ನಿಮಗೆ, ನೀವು ಕೇಳಿಸಿಲ್ಲ ಅಂತ ಅನ್ಸುತ್ತೆ. ಈ ಸಲ 80,000ದ್ದು ಕೊಡ್ತೀನಿ, 75,000 ರೂಪಾಯಿದು ಕೊಡ್ತೀನಿ ಈ ಸಲ. ಬನ್ನಿ, ಈ ಸಲ ಭಾಳ ಜನ ಕೇಳಿದ್ದಾರೆ, 100 ಹಸು ಹೋಗ್ತಾವೆ ಈ ಸಲ. 80-75 ಸಾವಿರಕ್ಕೆಲ್ಲ ಕೊಡ್ತೀನಿ. ಒಳ್ಳೆ ತಳಿಗಳು ಕೊಡ್ತೀನಿ. ತಳಿ ಅಭಿವೃದ್ಧಿ ಮಾಡ್ಕೊಳ್ಳಿ, ಇಂಪ್ರೂವ್ ಮಾಡ್ಕೊಳ್ಳಿ ಹಸುಗಳನ್ನು. ಅಲ್ಲಿಂದ ಅದ್ರ ಕರುಗಳು ತೊಗೊಳ್ಳಿ, ಕರುಗಳು ಡೆವಲಪ್ ಮಾಡಿ ನಿಮ್ಮ ಮತ್ತೆ ಆ ಥರ ಹಸುಗಳನ್ನು ಕೊಡ್ತೀನಿ. ಏನು ಚಿಂತೆ ಮಾಡಬೇಡಿ. ನಾಳೆ ಅದೇ ಹೇಳ್ತೇನಲ್ಲ, ನಾನು ಬುಧವಾರ ಹೋಗ್ತಾಯಿದ್ದೀನಿ. ಭಾಳಷ್ಟು ಜನ ಬರೋರಿದ್ದಾರೆ, ಯಾರು ಮತ್ತೆ ಬರ್ತೀನಿ ಅಂತೇಳಿ ಅವ್ರು ಕಾಮೆಂಟ್ ಹಾಕ್ರಿ. ಅವರು ನನ್ನ ಜೊತೆಗೆ ಸೇರಿ ಅವರಿಗೂ ನಾನು ಒಳ್ಳೆ ಬ್ರೀಡ್ನ ಕೊಡ್ತೀನಿ. 80,000 75,000ಕ್ಕೂ ಹಸುಗಳು ಕೊಡ್ತೀನಿ. ನೋಡಿ, ಕ್ವಾಲಿಟಿ ಹೋಗ್ಬೇಕಂದ್ರೆ ಸ್ವಲ್ಪ ಪ್ರೈಸ್ ಜಾಸ್ತಿ ಆಗುತ್ತೆ. ಸ್ವಲ್ಪ ಕ್ರಾಸಲ್ಲಿ ಮೀಡಿಯಮ್ ಹಸು ಅದು ತಂದು ಕೊಡ್ತೀನಿ, ಚಿಂತೆ ಮಾಡಬೇಡಿ. ಎಲ್ಲ Nisarga dairy farm ಆದಮೇಲೆ ಬಹಳ ಜನರಿಗೆ ನಾನು ಮಾಡ್ತಿದ್ದಾರೆ, ಮಾಡಲಿ. ನನ್ನ ಪ್ರಯತ್ನ ನಾನು ಮಾಡ್ತಾನೆ ಇರ್ತೀನಿ. ನೋಡಿ ಹಸು ಯಾವ ರೀತಿ ನೋಡಿ ಸ್ನೇಹಿತರೆ, ಕ್ವಾಲಿಟಿ ಹಸುಗಳನ್ನು ಸಾಕಿ ಡೈರಿ ಫಾರ್ಮ್ ಸಕ್ಸಸ್ ಮಾಡ್ಕೊಳ್ಳೋಕೆ ನಿಮ್ಮ ಕಡೆಯಿಂದ ಶಿವಮೊಗ್ಗಕ್ಕೆ ಬರ್ಬೋದಾ? ಡೆಫಿನೆಟ್ಲಿ ಬರ್ರಿ ಸ್ನೇಹಿತರೆ. ಬರೋದಕ್ಕೆ ಏನು ಸಮಸ್ಯೆ ಇಲ್ಲ, ನೀವು ಬರಲಿ ಅಂತಲೇ ನಾವು ವೇಟ್ ಮಾಡ್ತಾಯಿರ್ತೀವಿ. ಎಲ್ಲರೂ ಸ್ನೇಹಿತರು ಬರಲಿ, ಸಿಗಿ ಮಾತಾಡೋಣ. ಹಸುಗಳು, ಡೈರಿ ಫಾರ್ಮಿಂಗು ಯಾವ ರೀತಿ ಮಾಡ್ಬೋದು, ಯಾವ ರೀತಿ ಲಾಭ ಗಳಿಸ್ಬೋದು, ಯಾವ ರೀತಿ ದುಡಿಮೆ ಮಾಡ್ಬೋದು ಅನ್ನೋದಕ್ಕೆ ಭಾಳಷ್ಟು ದಾರಿಗಳಿದ್ದಾವೆ. ಒಂದ್ಸಲ ಭೇಟಿ ಮಾಡಿ. ಭೇಟಿ ಮಾಡಿದಾಗ ನಿಮ್ಮ ಮನಸ್ಸೇ ಚೇಂಜ್ ಆಗುತ್ತೆ. ನಾನು ಹೇಳ್ತೀನಿ, ಚಾಲೆಂಜ್ ಮಾಡಿ ಹೇಳ್ತೀನಿ. ಹಿಂದ್ಗಡೆಯಿಂದ ಕೂತಿ ಒಬ್ಬರ ಜೊತೆಗೆ ಮಾತಾಡೋದಕ್ಕಿಂತನೂ ಮುಂದ್ಗಡೆ ಬಂದು ಸಿಕ್ಕಿದಾಗ ಅವರಿಗೆಲ್ಲ ಅಭಿಪ್ರಾಯನೇ ಅವ್ರದ್ದು ಇದಾಗತ್ತೆ. ಯಾವಾಗ ಸಿಗುತ್ತೆ ಅಣ್ಣ ನಮಗೆ ಅಮೌಂಟ್, ಹೇಗೆ ಕೊಡೋದು ನಿಮಗೆ ಅಮೌಂಟು? ಏನಿಲ್ಲ, ಹಸುಗಳು ಬರ್ತವೆ ಈ ಸಲ ಬಂದು ತೊಗೊಂಡೋಗಿ. ಬೇಕಾದರೆ ಶಿವಮೊಗ್ಗಕ್ಕೆ ಹತ್ತಿರ ಇದೆ, ಬಂದು ನೋಡಿ ತೊಗೊಂಡೋಗಿ, ಸಮಸ್ಯೆ ಇಲ್ಲ. ಯಾರಿಗೆ ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ತೊಗೊಳ್ಳಿ. ನಿಮ್ಮ ಒಂದು ಆಯ್ಕೆ. ಈಗ ಹೆಚ್ಚು ಕಡಿಮೆ 20-30 ಹಸು ಇರ್ತವೆ. ನಿಮಗೆ ಯಾವುದು ಬೇಕು ಅದನ್ನು ಆಯ್ಕೆ ಮಾಡಿ, ಅದ್ರ ಬಗ್ಗೆ ಡೀಟೇಲ್ ತಿಳ್ಕೊಂಡು ಹೋಗಿ. ಏನಾಗಲ್ಲ, ಏನೋ ಒಂದು ಸ್ವಲ್ಪ 4 ರೂಪಾಯಿ ಬಸ್ ಚಾರ್ಜ್ ವೇಸ್ಟ್ ಆಗ್ಬೋದು, ಬಿಟ್ಟರೆ ಮತ್ತೆ ಬೇರೆ ಏನೂ ಆಗಲ್ಲ. ಬನ್ನಿ, ಭೇಟಿ ಮಾಡ್ದಂಗೆ ಆಗುತ್ತೆ.
ಕರ ಸಿಗುತ್ತೆ? ಇಲ್ಲ, ಕರ ಕೊಡಲ್ಲ ನಾನು. ಕರ ನಮ್ಮಲ್ಲಿ ಯಾವುದೇ ಕಾರಣ ಕರ ಕೊಡಲ್ಲ. ಕರ ಹೇಳೋದು ಕರ ರೈಟ್ ನೋಡಿದ್ರೆ ಟ್ರೈನಿಂಗ್ ಒಂದು 15 ದಿನ ಡೆಫಿನೆಟ್ಲಿ ಬರ್ರಿ. 15 ದಿನ ಬೇಡ, 8 ದಿನದಲ್ಲಿ ಆಲ್ ಟ್ರೈನಿಂಗ್ ಸಿಗ್ಬಿಡುತ್ತೆ ನಿಮಗೆ. 8 ದಿನದಲ್ಲಿ ನೀವು ಟ್ರೈನಪ್ ಆಗಿ ಹೋಗ್ಬಿಡ್ತೀರಾ. ನೀವು ಅಲ್ಲಿ ಪ್ರತಿಯೊಂದು ಮಾಹಿತಿನೂ 8 ದಿನದೊಳಗೆ ಪೂರ್ತಿ ಮಾಹಿತಿ ತೊಗೊಂಡು ಹೋಗ್ಬಿಡ್ತಾರೆ. ಬನ್ನಿ, ನಮ್ಮ ಜೊತೆಗೆ ಸಿಗಿ, ಬನ್ನಿ, ನಮ್ಮ ಜಾಗದಲ್ಲಿ ಇರಿ. ನೋಡಿ, ಟ್ರೈನಿಂಗ್ ಸೆಂಟರ್ ರೆಡಿ ಮಾಡ್ತಿರೋದು ನಾನು. ಅದೆಲ್ಲ ಪೂರ್ತಿ ಇರಲಿಕ್ಕೆಲ್ಲ ವ್ಯವಸ್ಥೆ ಮಾಡ್ತಾಯಿದ್ದೀನಿ. 20 ಜನ ಬಂದು ಉಳಿಬೇಕು, ಆ ರೀತಿ ವ್ಯವಸ್ಥೆ ಮಾಡ್ತಾಯಿದ್ದೀವಿ ನಿಮಗೋಸ್ಕರನೇ ಸ್ನೇಹಿತರೆ. ಇವತ್ತು ಒಂದು ಮಾತು ಹೇಳ್ತೀನಿ. ಮೊನ್ನೆ ಒಂದು ಇನ್ಸಿಡೆಂಟ್ ಆಯ್ತು ಸ್ನೇಹಿತರೆ. ಯಾರೋ ಒಬ್ಬರು ಹಸು ಹಾಕಿದ್ರು. ಹಸು ಹಾಕಿ, ಸರ್ ನನ್ನ ಹಸು ಮಾರಾಟ ಮಾಡಿಕೊಡಿ ಅಂತ ಹೇಳಿದರು. ನನಗೆ ಈ ನನ್ನ ಫಾರಮಲ್ಲೇ ಕೊಡೋಕೆ ಹಸುಗಳಿಲ್ಲ, ಅವ್ರದ್ದೆಲ್ಲ ಯಾಕೆ ಮಾಡೋಗ್ಲಿ ಬಿಡೋದ್ಲಾಗ ಯಾರಿಗೂ ಒಂದು ಅನುಕೂಲ ಆಗುತ್ತೆ ಅಂತ ಆ ಹಸುನ ನಾನು ಅಪ್ಡೇಟ್ ಮಾಡಿದೆ. ರೈಟು ಹಾಕಿಲ್ಲ, ಪ್ರೈಸು ಹಾಕಿಲ್ಲ, ಯಾರ್ದು ಅಂತೂ ಹಾಕಿಲ್ಲ. ಯಾರಾದರೂ ಕೇಳಿದಾಗ ಅವ್ರ ಅಡ್ರೆಸ್ ಕೊಟ್ಟರೆ ಆಯಿತು, ಅಲ್ಲಿ ಹಸುಗಳು ಅಕ್ಕಪಕ್ಕ ಇದ್ದರೆ ಅವ್ರು ಆಯ್ಕೆ ಮಾಡ್ಕೊಂಡು ತೊಗೊಳ್ತಾರೆ ಅಂತ ಕೊಟ್ಟಿದ್ವಿ. ಅದೇ ವಿಷಯನ ಹೈಲೈಟ್ ಮಾಡಿ ನಮ್ಮ ಹಸುಗಳು ಅವ್ರು ಸೇಲ್ ಮಾಡ್ತಾಯಿದ್ದಾರೆ ಅನ್ನೋ ವಿಷಯ ಬಂದ್ಬಿಡ್ತು. ನೀವು ನೋಡ್ತಾ ಇದ್ದೀರಾ, ಪಂಜಾಬಲ್ಲಿ ನಾನು ಹಸು ತರೋದು ನೋಡ್ತಾ ಇದ್ದೀರಾ. ಯಾವ ಹಸು ಅಲ್ಲಿ ಆಯ್ಕೆ ಮಾಡಿದ್ದೀನಿ, ಇಲ್ಲಿಗೆ ಅದೇ ಹಸು ಬರುತ್ತೆ. ಒಂದದು ಚೇಂಜ್ ಆಗಿದೆ ಸ್ನೇಹಿತರೆ. ಸರ್ ಒಂದು ಬ್ರೀಡ್ ಕೊಡಿ, ನಾನು ಡೈಲಿ ನೋಡ್ತೀನಿ, ಬಟ್ ಅಷ್ಟು ಅಮೌಂಟ್ ಇಲ್ಲ sir. I am private your dairy farm. ನನಗೆ 90,000ದಲ್ಲಿ ಮರಿಲಾದರೆ ತನ್ನಿ ಸರ್ ಪ್ಲೀಸ್, ನೀವು ಒಳ್ಳೆ ಹಸು ಬ್ರೀಡ್ ಕೊಡ್ತೀನಿ. ಡೆಫಿನೆಟ್ಲಿ ಕೊಡ್ತೀನಿ. ನೀವು ನೋಡ್ರಿ ಬಸವರಾಜ್ ಅವರೇ, ನೀವೆಲ್ಲ ಇಷ್ಟೆಲ್ಲ ನಮ್ಮ ಜೊತೆಗೆ ಸೇರಿ ನೀವೆಲ್ಲ ಇಷ್ಟು ನಮಗೆ ಸಹಾಯ ಪ್ರೋತ್ಸಾಹ ಮಾಡ್ತೀರಂದ್ರೆ ನಿಮಗೆ ಕೊಡೋದ್ರೆ ಏನಿಲ್ಲ, 60, 75, 80, 90ಕ್ಕೆಲ್ಲ ಈ ಹಸು ಕೊಡ್ತೀನಿ. ನೋಡಿ, ಯಾರ್ದು ಹಸು ಸೇಲ್ ಮಾಡಿ ಅವರಿಗೇನೋ ಅನುಕೂಲ ಆಗಲಿ ಅಂತ ಮಾಡಿದ್ರೆ ಅದನ್ನೇ ಹೈಲೈಟ್ ಮಾಡಿ ಏನೋ ಮಾಡಿ ಅವರೇ ನನಗೆ ವೀಡಿಯೋ ಬಿಟ್ಟು ಅದನ್ನು ಅಪ್ಡೇಟ್ ಮಾಡೋಕ್ಕೆ ಹೇಳಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ತಗೊಂಡು ಈ ರೀತಿ ಎಲ್ಲ ಹೋಗಿದ್ದಾವೆ. ನಾನು ಹೇಳಿದ್ದೀನಿ ಅವರಿಗೆ, ಗೌರವದಿಂದ ಮಾತಾಡಿದೆ. ನಿಮ್ಮ ಹಸುಗಳು ಅಂತ ಹೇಳಿದ್ರೆ, ಸರ್ ನಮಗೆ ನನ್ನ ಹಸುನೇ ಮಾರಕ್ಕೆ ಟೈಮ್ ಇಲ್ಲ, ನಿಮ್ಮ ಹಸು ಎಲ್ಲಿ ಮಾರಲಿ? ಏನೋ ಒಬ್ಬ ಬಡವ ಹಸು ಕೊಡುತ್ತೆ, ಅವ್ರ ಹತ್ರ ಇರುತ್ತೆ, ಅಲ್ಲಿ ಇದೆ ಅಂತ ಹೇಳಿದಾಗ ನಾನು ಅಪ್ಡೇಟ್ ಮಾಡಿದ್ರೆ ಯಾರಾದರೂ ಕೇಳ್ತಾರೆ, ಅಲ್ಲೇ ಪಕ್ಕದಲ್ಲಿ ಹೋಗಿ ತೊಗೋಬೋದು ಅಂತ ನಾನು 1 ರೂಪಾಯಿ ಆಸೆಗೂ ಮಾಡಿಲ್ಲ. ಅವ್ರದ್ದು ಹಸು ಅಂತ ಹೇಳಿ ನಾನು ಹೇಳಿದೆ, ನಿಮ್ಮ ಹಸು ಅಂತ ಹೇಳಿದೆ, ಯಾರೋ ಮಿಸ್ಗೈಡ್ ಮಾಡಿದ್ದಾರೆ, ಸಾರಿ ಸರ್, ಕ್ಷಮಿಸಿ ಅಂತಲೂ ಹೇಳಿದೆ. ಏನಂದರೆ ಕ್ಷಮೆ ಯಾಕೆ ಕೇಳಿದೆ ಅಂದರೆ ಅವ್ರ ಹಸು ಅಂತದ್ದು ಯಾರೋ ಹಾಕಿದ್ರು ನನಗೆ. ಲಾರಿಗೂ ಹಸು ಕೊಡ್ತೀರಾ ಅಣ್ಣ, ಯಾವ ಬರಬೇಕು? ನಾನು ಬುಧವಾರ ಹೋಗ್ತಾಯಿದ್ದೀನಿ ಪಂಜಾಬಿಗೆ, ಕರ್ಕೊಂಡು ಹೋಗ್ತೀನಿ ಭಾಳ ಜನರಿಗೆ. ನೀವು ಬನ್ನಿ, ಜೊತೆಗೆ ಹೋಗೋಣ, ಹಸುಗಳು ಆಯ್ಕೆ ಮಾಡ್ಕೊಂಬರೋಣ. ಎಲ್ಲಿ ಇಲ್ಲ ಅಂದರೆ ಇಲ್ಲೇ ಬಂದು ಕೊಡ್ತೀನಿ, ಶಿವಮೊಗ್ಗ ಬನ್ನಿ, ಭೇಟಿ ಮಾಡಿ ಒಂದ್ಸಲಿ ಬಂದು. ನಿನ್ನೆ ನೋಡಿದ್ರಲ್ಲ, ಬಂದಿದ್ದು ಅರ್ಧ ಗಂಟೆನೂ ಹಸು ನಿಲ್ಲಿಲ್ಲ, ಅರ್ಧ ಮುಕ್ಕಾಲು ಗಂಟೆ ಬಂತು, ಮೇವು ತಿಂತು, ಹಿಂಡಿ ತಿಂತು, ಆರಾಮಾಗಿ ತಿನ್ಕೊಂಡು ತೊಗೊಂಡೋಗ್ಬಿಟ್ರು. ಸೊ ಅದೇ ರೀತಿಯಾಗಿ ಹಸುಗಳನ್ನು ಕೊಡ್ತೀವಿ, ಬನ್ನಿ, ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ, ಡೈರಿ ಫಾರ್ಮ್ ಸಕ್ಸಸ್ ಮಾಡೋಕ್ಕೆ ನೋಡಿ. ಎಲ್ಲೋ ಸಂತೆಯಲ್ಲಿ ತೊಗೊಳ್ತೀರಾ? ನಾನು ಯಾರಿಗೂ ಆಪೋಸಿಟಲ್ಲಿ ಮಾತಾಡೋ ಸ್ನೇಹಿತರೆ, ಈಗ ಬಹಳ ಜನರಿಗೆ ತೊಂದರೆ ಆಗ್ತಿದೆ ನನ್ನಿಂದ, ಅದು ನನಗೆ ಗೊತ್ತಿದೆ. ಶಿವಮೊಗ್ಗ ಯಾವಾಗ ಬರಬೇಕು ಸರ್? ಯಾವಾಗಾದ್ರೂ ಬರ್ರಿ, ನಾನು ಇನ್ನು ಬುಧವಾರ ತನಕ ಇರ್ತೀನಿ, ಬುಧವಾರ ತನಕ ಬರ್ರಿ.
ಯಾರಿಗೂ ತೊಂದರೆ ಕೊಡ್ಬೇಕಂತ ಏನಿಲ್ಲ. ಯಾರಿಗೂ ತೊಂದರೆ, ಲೋನಿಂದು ಕೊಟ್ಟು ಸಾಕಾಗ್ಬಿಟ್ಟಿದೆ. ಲೋನ್ ಯಾರಿಗೂ ಕೊಡ್ತಾಯಿಲ್ಲ ಈಗ. ಲೋನ್ ಹಸು ಕೊಟ್ಟು ಸಾಕಾಗ್ಬಿಟ್ಟಿದೆ. ತೊಂದರೆ ಯಾರಿಗೂ ಕೊಡಬೇಕಂತ ಇಲ್ಲ. ಬಟ್ ಏನಪ್ಪ ಅಂದರೆ ಮಾಡಿ ಒಳ್ಳೆ ಹಸು ಕೊಡಿ, 5 ಅಲ್ಲ 10,000 ಲಾಭ ತೊಗೊಳ್ಳಿ, ಬೇಡ ಅನ್ನಲ್ಲ. ನಾನು ಲಾಭ ತೊಗೊಳ್ತಾ ಇದ್ದೀನಿ, ತೊಗೊಳ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ. ಒಳ್ಳೆ ಹಸು ಆಯ್ಕೆ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಒಳ್ಳೆ ಹಸು ಇದ್ದಾಗ ನೀವು ಒಂದು ಕಡೆ ಹೋದರೆ ಅವರು 10 ರೂಪಾಯಿ ದುಡಿತಾರೆ, ನಿಮಗೂ ಒಂದು ಸಿಗುತ್ತೆ. ಯಾವ ಥರ ಹಸು ಕೊಟ್ಟಾಗ ಅವ್ರ ಮನಸ್ಸಿಗೂ ಬೇಜಾರಾಗುತ್ತೆ. ಪ್ರಯತ್ನ ಪಟ್ಟು ನಾನು ಪ್ರಯತ್ನ ಪಡ್ತೀನಿ ಒಳ್ಳೆ ಹಸು ಕೊಡೋಕ್ಕೆ. ನನ್ನಿಂದನೇ 1-2 ಮಿಸ್ಟೇಕ್ ಆಗಿರುತ್ತೆ. ಏನಾಗುತ್ತೆ ಅಂದರೆ ಒಂದು ಅಬಾರ್ಷನ್ ಆಗಿದೆ, ತೊಟ್ಟು ಗಿಟ್ಟಲ್ಲಿ ಇದುವರೆಗೂ ಒಂದು ಸಮಸ್ಯೆ ಆಗಿಲ್ಲ. ನಾನು ಕಳಿಸ್ತೀನಿ ಎಷ್ಟೊಂದು ಒಂದು ಹಸು ಅಬಾರ್ಷನ್ ಆಗಿದೆ ಅಂದರೆ ದೊಡ್ಡ ಇಶ್ಯೂ ಮಾಡಿದ್ರು, ಏನೇನೋ ಮಾಡಿದ್ರು, ಮಾಡಲಿ. ಅವ್ರು ಎಷ್ಟು ಮಾಡ್ತಾರೋ ಅಷ್ಟು ನಾನು ಇಂಪ್ರೂವ್ ಆಗ್ತಾಯಿದ್ದೀನಿ, ಎಷ್ಟು ಮಾಡ್ತಾರೋ ಅಷ್ಟು ಹಸುಗಳು ಸೇಲ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಸರಿ ಇಲ್ಲ ಬರುತ್ತೆ ನಿಮ್ಮ ಫಾರ್ಮ್. ಶಿವಮೊಗ್ಗ ಬನ್ನಿ, ಬಂದು ಫೋನ್ ಮಾಡಿ, ನಾನಲ್ಲಿ ನಿಮಗೆ ಲೊಕೇಶನ್ ಕಳಿಸ್ಕೊಡ್ತೀನಿ, ನೀವು ಬಂದು ನಿಮಗೆ ಸಿಗಿ ಸ್ನೇಹಿತರೆ. 8 ಲೀಟ್ರ್ ಹಾಲು ಕೊಡುವ ಅಷ್ಟು ನಮ್ಮದು ಊರು ಯಾವ್ದು? ನಮ್ಮದು ಶಿವಮೊಗ್ಗ. 8 ಲೀಟ್ರ್ ಹಾಲು ಕೊಡ್ಬೇಕಂದ್ರೆ ನೋಡಿ 70,000 ಲೆಕ್ಕಕ್ಕಾಗತ್ತೆ, 70-75 ಸಾವಿರ. ಬನ್ನಿ ಕೊಡ್ತೀನಿ, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಡ್ತೀನಿ. ಒಳ್ಳೆ ಒಳ್ಳೆ ಹಸುಗಳು ಇದ್ದಂದೇವೆ, ಈ ಸಲನೂ ಬರ್ತವೆ. ಒಳ್ಳೆ ಹಸುಗಳನ್ನ ಆಯ್ಕೆ ಮಾಡಿಕೊಡ್ತೀನಿ. ಪ್ರತಿಯೊಬ್ಬರು ಒಂದು ಡೈರಿ ಫಾರ್ಮ್ ಮಾಡೋಕ್ಕೆ ಅನುಕೂಲ. ನಾನು ನಮ್ಮಿಂದ ನಾನು ಏನಾಗುತ್ತೆ ನಾನು ಇವತ್ತು ನಿಮ್ಗೆ ಅನುಕೂಲ ಮಾಡಿಕೊಡ್ತೀನಿ. ನೀವು ಬನ್ನಿ ಸಿಗಿ. ಟ್ರೈನಿಂಗ್ ಬರೋರು ಟ್ರೈನಿಂಗ್ ಬರ್ಬೋದು, ಆರೈಕೆ ಬಗ್ಗೆ ತಿಳ್ಕೊಬೋದು, ಎಲ್ಲ ರೀತಿಯೂ ಆಪ್ಷನ್ ಇರುತ್ತೆ. ಬನ್ನಿ ಸ್ನೇಹಿತರೆ. ಓಕೆ, ಧನ್ಯವಾದಗಳು.